Suchindra Prasad ಅಂದರೆ ಕನ್ನಡ ಪ್ರೇಮಿ ಅಂತ ಒಂದು, ಮತ್ತು ಸ್ಫುಟವಾಗಿ ಕನ್ನಡವನ್ನು ಮಾತನಾಡಬಲ್ಲ ಕೆಲವೇ ನಟರಲ್ಲಿ ಒಬ್ಬ ಅಂತಲೂ ಹೇಳಬಹುದು. ಅವರ ಆ ಕನ್ನಡದ ಮಾತಿನಲ್ಲಿ ಸ್ಫುಟತೆ ಒಂದೇ ಅಲ್ಲ, ಮಾಧುರ್ಯ ಕೂಡ ಇದೆ. ಕೇಳಿಸ್ಕೋಬೇಕು ಅನಿಸುತ್ತೆ. ಅಷ್ಟು ಸುಂದರವಾದ ಭಾಷೆಯನ್ನು ಅಷ್ಟು ಸುಂದರವಾದ ಶೈಲಿಯಲ್ಲಿ ಮಾತಾಡ್ತಾರೆ suchandra Prasad. ಇಷ್ಟರ ಮೇಲೆ ಕಾಲೇಜು ದಿನಗಳಿಂದಲೇ ಒಳ್ಳೆಯ ರಂಗಕರ್ಮಿ. ರಂಗಕರ್ಮಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಅವರು ಬರೀ ನಟನೆ ಅಷ್ಟೇ ಅಲ್ಲ, ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಅದ್ಭುತ ಪ್ರತಿಭೆ. ಈ ರಂಗಭೂಮಿಯಲ್ಲಿ ನೇಪಥ್ಯದಲ್ಲಿ ಕೆಲಸ ಮಾಡೋರು ಬಹಳ ಕಡಿಮೆ ಇದ್ದ ಸಂದ ಸಮಯದಲ್ಲಿ, ದಿನಗಳಲ್ಲಿ ಓಕೆ ಇವರು ನಟನೆಯನ್ನು ಬಿಟ್ಟು ಅಥವಾ ನಟನೆಯನ್ನು ಕಡಿಮೆ ಮಾಡಿಕೊಂಡು ನೇಪಥ್ಯದಲ್ಲಿ ಹೆಚ್ಚಿನ ಕೆಲಸ ಮಾಡಿದಂಥ ಮನುಷ್ಯ. ಆ ನೇಪಥ್ಯದಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ಎಕ್ಸ್ಟ್ರಾರ್ಡಿನರಿ ಕ್ರಿಯೇಟಿವ್ ಎಲಿಮೆಂಟ್ಸ್ನ ತರುವಂಥ ಚೈತನ್ಯ ಇದ್ದಂಥ ಮನುಷ್ಯ. ಓಕೆ, ನಾವು ಹಿಂದೆ ಸೃಷ್ಟಿ ಅನ್ನೋ ಒಂದು ತಂಡ ಇತ್ತು. ಈ ಈ ಎಕ್ಸ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಮಾಡಿದಂಥ ಅವರು ಅವರು ಒಂದೆರಡು ಅಂತರ ಕಾಲೇಜು ನಾಟಕೋತ್ಸವಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ suchandra Prasad ಮಾಡಿದ ದೊಡ್ಡ ಕೆಲಸ ಅಂತ ಅಂದರೆ, ಆ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಶಿಷ್ಟವಾದ ಸ್ವರೂಪವನ್ನು ಕೊಟ್ಟಿದ್ದು ಒಂದಾದರೆ, ದೊಡ್ಡ ದೊಡ್ಡ ಮನುಷ್ಯರನ್ನು ಬೊಂಬಾಯಿಂದ ಬೇರೆ ಕಡೆಗಳಿಂದ ಇಲ್ಲಿಗೆ ಕರೆಸಿ ಓಕೆ ಅವರಿಂದ ಆ ಕಾರ್ಯಕ್ರಮಗಳ ಚಾಲನೆಯನ್ನು ಮಾಡಿಸಿದಂಥ ಮನುಷ್ಯ. ನನಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಿದೆ. ಅವರು ಅಮರೀಶ್ ಪುರಿ ಅವರನ್ನು ಒಂದು ಸಾರಿ ಕರೆಸಿದ ಜ್ಞಾಪಕ ಇದೆ ನನಗೆ. ಹಾಗೆ ಸಂಪರ್ಕಗಳನ್ನು ಬೆಳೆಸ್ತಾರೆ, ಓಕೆ ಒಬ್ರಿಗೊಬ್ರಿಗೆ ಸೇತುವೆ ಕಟ್ತಾರೆ, ಓಕೆ ಹತ್ತು ಜನರನ್ನು ಕೂಡಿಸಿ ಓಕೆ ವೈವಿಧ್ಯಮಯವಾದ ಕೆಲಸಗಳನ್ನು ಮಾಡೋ ಒಂದು ದೊಡ್ಡ ಶಕ್ತಿ ಇದೆ ಸುಚೇಂದ್ರ ಪ್ರಸಾದ್ಗೆ. ಓಕೆ ಹಾಂ ನೋಡಿ, ನನಗೆ ಎಪ್ಪತ್ತಾರು ವರ್ಷ ಆಯಿತು, ಅವನಿಗಿನ್ನೂ ನಲವತ್ತೈದು ಆಯಿತೋ ಇನ್ನೂ ಇಲ್ವೋ. ಓಕೆ, ಆದರೆ ನನ್ನ ಅವರ ಸಂಬಂಧ ಇದೆಯಲ್ಲ, ಅದು ಆತ್ಮೀಯ ಸ್ನೇಹಿತರಿಗಿಂತ ಬಹಳ ದೊಡ್ಡದು. ಓಕೆ, ಈ ಈ ಆತ್ಮೀಯ ನೆಲೆಯಲ್ಲಿ ಓಕೆ ಕೆಲಸವಿದ್ದಾಗ ಮಾತ್ರ ಸಂಪರ್ಕ ಅಲ್ಲ, ಓಕೆ ಸಂಪರ್ಕಕ್ಕೋಸ್ಕರ ಸಂಪರ್ಕ ಇಟ್ಕೊಂಡಂಥ ಕೆಲವೇ ಕೆಲವರು ಮಿತ್ರರಲ್ಲಿ suchandra Prasad ಕೂಡ ಒಬ್ಬರು. ಹಾಗಾಗಿ ಅವರ ನಾಟಕಗಳನ್ನು ಮೆಚ್ಕೊಂಡಿದ್ದೀನಿ, ಅವರ ಕಾರ್ಯಕ್ಷಮತೆಯನ್ನು ಮೆಚ್ಕೊಂಡಿದ್ದೀನಿ, ಅವರ ರಂಗಕರ್ಮದಲ್ಲಿ ಅವರನ್ನು ತಮ್ಮನ್ನು ತಾವು ತೊಡಗಿಸ್ಕೊ ತೊಡಗಿಸಿಕೊಳ್ಳುವ ಅಪಾರವಾದ ಶಕ್ತಿಯನ್ನು ನೋಡಿದ್ದೀನಿ. suchandra Prasad ಅಂದರೆ ಕನ್ನಡ ಪ್ರೇಮಿ ಅಂತ ಒಂದು, ಮತ್ತು ಸ್ಫುಟವಾಗಿ ಕನ್ನಡವನ್ನು ಮಾತನಾಡಬಲ್ಲ ಕೆಲವೇ ನಟರಲ್ಲಿ ಒಬ್ಬ ಅಂತಲೂ ಹೇಳಬಹುದು. ಅವರ ಆ ಕನ್ನಡದ ಮಾತಿನಲ್ಲಿ ಸ್ಫುಟತೆ ಒಂದೇ ಅಲ್ಲ, ಮಾಧುರ್ಯ ಕೂಡ ಇದೆ. ಕೇಳಿಸ್ಕೋಬೇಕು ಅನಿಸುತ್ತೆ. ಅಷ್ಟು ಸುಂದರವಾದ ಭಾಷೆಯನ್ನು ಅಷ್ಟು ಸುಂದರವಾದ ಶೈಲಿಯಲ್ಲಿ ಮಾತಾಡ್ತಾರೆ suchandra Prasad. ಇಷ್ಟರ ಮೇಲೆ ಕಾಲೇಜು ದಿನಗಳಿಂದಲೇ ಒಳ್ಳೆಯ ರಂಗಕರ್ಮಿ. ರಂಗಕರ್ಮಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಅವರು ಬರೀ ನಟನೆ ಅಷ್ಟೇ ಅಲ್ಲ, ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಅದ್ಭುತ ಪ್ರತಿಭೆ. ಈ ರಂಗಭೂಮಿಯಲ್ಲಿ ನೇಪಥ್ಯದಲ್ಲಿ ಕೆಲಸ ಮಾಡೋರು ಬಹಳ ಕಡಿಮೆ ಇದ್ದ ಸಂದ ಸಮಯದಲ್ಲಿ, ದಿನಗಳಲ್ಲಿ ಓಕೆ ಇವರು ನಟನೆಯನ್ನು ಬಿಟ್ಟು ಅಥವಾ ನಟನೆಯನ್ನು ಕಡಿಮೆ ಮಾಡಿಕೊಂಡು ನೇಪಥ್ಯದಲ್ಲಿ ಹೆಚ್ಚಿನ ಕೆಲಸ ಮಾಡಿದಂಥ ಮನುಷ್ಯ. ಆ ನೇಪಥ್ಯದಲ್ಲಿ ಕೆಲಸ ಮಾಡಬೇಕಾದರೆ ಒಂದು ಎಕ್ಸ್ಟ್ರಾರ್ಡಿನರಿ ಕ್ರಿಯೇಟಿವ್ ಎಲಿಮೆಂಟ್ಸ್ನ ತರುವಂಥ ಚೈತನ್ಯ ಇದ್ದಂಥ ಮನುಷ್ಯ. ಓಕೆ, ನಾವು ಹಿಂದೆ ಸೃಷ್ಟಿ ಅನ್ನೋ ಒಂದು ತಂಡ ಇತ್ತು. ಈ ಈ ಎಕ್ಸ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಮಾಡಿದಂಥ ಅವರು ಅವರು ಒಂದೆರಡು ಅಂತರ ಕಾಲೇಜು ನಾಟಕೋತ್ಸವಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ suchandra Prasad ಮಾಡಿದ ದೊಡ್ಡ ಕೆಲಸ ಅಂತ ಅಂದರೆ, ಆ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಶಿಷ್ಟವಾದ ಸ್ವರೂಪವನ್ನು ಕೊಟ್ಟಿದ್ದು ಒಂದಾದರೆ, ದೊಡ್ಡ ದೊಡ್ಡ ಮನುಷ್ಯರನ್ನು ಬೊಂಬಾಯಿಯಿಂದ ಬೇರೆ ಕಡೆಗಳಿಂದ ಇಲ್ಲಿಗೆ ಕರೆಸಿ ಅವರಿಂದ ಆ ಕಾರ್ಯಕ್ರಮಗಳ ಚಾಲನೆಯನ್ನು ಮಾಡಿಸಿದಂಥ ಮನುಷ್ಯ. ನನಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಿದೆ. ಅವರು ಅಮರೀಶ್ ಪುರಿ ಅವರನ್ನು ಒಂದು ಸಾರಿ ಕರೆಸಿದ ಜ್ಞಾಪಕ ಇದೆ ನನಗೆ.
ಹಾಗೆ ಸಂಪರ್ಕಗಳನ್ನು ಬೆಳೆಸ್ತಾರೆ, ಓಕೆ, ಒಬ್ರಿಗೊಬ್ರಿಗೆ ಸೇತುವೆ ಕಟ್ತಾರೆ, ಓಕೆ, ಹತ್ತು ಜನರನ್ನು ಕೂಡಿಸಿ ಓಕೆ ವೈವಿಧ್ಯಮಯವಾದ ಕೆಲಸಗಳನ್ನು ಮಾಡೋ ಒಂದು ದೊಡ್ಡ ಶಕ್ತಿ ಇದೆ ಸುಚೇಂದ್ರ ಪ್ರಸಾದ್ಗೆ. ಓಕೆ, ಹಾಂ ನೋಡಿ, ನನಗೆ ಎಪ್ಪತ್ತಾರು ವರ್ಷ ಆಯಿತು, ಅವನಿಗಿನ್ನೂ ನಲವತ್ತೈದು ಆಯಿತೋ ಇನ್ನೂ ಇಲ್ವೋ. ಓಕೆ, ಆದರೆ ನನ್ನ ಅವರ ಸಂಬಂಧ ಇದೆಯಲ್ಲ, ಅದು ಆತ್ಮೀಯ ಸ್ನೇಹಿತರಿಗಿಂತ ಬಹಳ ದೊಡ್ಡದು. ಓಕೆ, ಈ ಈ ಆತ್ಮೀಯ ನೆಲೆಯಲ್ಲಿ ಓಕೆ ಕೆಲಸವಿದ್ದಾಗ ಮಾತ್ರ ಸಂಪರ್ಕ ಅಲ್ಲ, ಓಕೆ ಸಂಪರ್ಕಕ್ಕೋಸ್ಕರ ಸಂಪರ್ಕ ಇಟ್ಕೊಂಡಂಥ ಕೆಲವೇ ಕೆಲವರು ಮಿತ್ರರಲ್ಲಿ suchandra Prasad ಕೂಡ ಒಬ್ಬರು. ಹಾಗಾಗಿ ಅವರ ನಾಟಕಗಳನ್ನು ಮೆಚ್ಕೊಂಡಿದ್ದೀನಿ, ಅವರ ಕಾರ್ಯಕ್ಷಮತೆಯನ್ನು ಮೆಚ್ಕೊಂಡಿದ್ದೀನಿ, ಅವರ ರಂಗಕರ್ಮದಲ್ಲಿ ಅವರನ್ನು ತಮ್ಮನ್ನು ತಾವು ತೊಡಗಿಸ್ಕೊ ತೊಡಗಿಸಿಕೊಳ್ಳುವ ಅಪಾರವಾದ ಶಕ್ತಿಯನ್ನು ನೋಡಿದ್ದೀನಿ, ಮೆಚ್ಚು.